ಯಾರಾದರೂ ಈ ರೀತಿ ಮಾತಾಡಿದರೆ ಇಷ್ಟು ಹೊತ್ತಿಗೆ ಅವರ ಶಿರಸ್ಸು.
ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾವಲ್ಲಭರು Youtube ಚಾನಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ರಾವಣನ ದರ್ಬಾರಿನಲ್ಲಿ ಶೂರ್ಪನಖಿಯ ರೋದನೆ ಮತ್ತು
ರೋಧಿಸುತ್ತಾ ಬರುತ್ತಿರುವನು.
ಏನು ಮಕರಾಕ್ಷ, ನನ್ನ ಸಹೋದರ ಬರುತ್ತವಳೆ, ಅವಳನ್ನು ಬಹಳ ಮರ್ಯಾದೆಯಿಂದ ಕರೆತನ್ನಿ.
ಮಾರೀಚನ ಬೋಧನೆ ಪ್ರಸಂಗವನ್ನು ನೋಡುತ್ತಾ ಸಾಗೋಣ ಬನ್ನಿ.
ಅಣ್ಣ ಅಣ್ಣ ನೋಡೋಣ
ಏನಿದು ತಂಗಿ, ಏನಿದು ಪರಿಸ್ಥಿತಿ?
ಈ ಸ್ಥಿತಿನ. ಅಯ್ಯೋ ಅಣ್ಣ, ಏನಂತ ಹೇಳಿ, ಅದೇ ಅವ ಅವ ಆಮ ಆಮ ಆಮ
ಏನದು ಸರಿಯಾಗಿ ಹೇಳು.
ಮಹಾಪ್ರಭು, ಅವರ ವಿಚಾರವನ್ನು ನಾವು ತಿಳಿದಿದೆವು. ದಂಡಕಾರಣ್ಯದಲ್ಲಿ ಮೂರು ಜನ ನರಮಾನವರ ಪ್ರವೇಶವಾಗಿರುವುದು.
ಆಮೇಲೆ
ಅವರಲ್ಲಿ ರಾಮ, ರಾಮನ ತಮ್ಮ ಲಕ್ಷ್ಮಣ, ರಾಮನ ಹೆಂಡತಿ ಸೀತೆ. ಮಹಾಪ್ರಭು,
ಓ ರಾಮ, ಲಕ್ಷ್ಮಣ, ಸೀತೆ, ಮುಂದೆ ಸಹೋದರಿ.
ಹೌದು.
ಆ ಸೀತೆಯನ್ನು ನೋಡಲು ಬಹಳ ಸುಂದರವಾಗಿದ್ದು ಆಕೆಯನ್ನು ಕರೆದುಕೊಂಡು ಬರಲೆಂದು ಹೋದಾಗ ರಾಮನ ತಮ್ಮ ಲಕ್ಷ್ಮಣ ಬಹಳ ಪಟಿಂಗ, ಅವನು ಇವರ ಮೂಗು ಕಿವಿಗಳನ್ನು ಕೊಯ್ದು ಕಳಿಸಿರುವನು.
ಏನಂತೆ ಆ ನರಮಾನವರೇ, ಬಿಡುವ ಕ್ಷಣದಲ್ಲಿ ಈ ತರ, ಬಿಡುವ ಕ್ಷಣದಲ್ಲಿ ಈ ತರ ಏರಿ ಬರುವನು ಜಾನಕಿಯನ್ನ, ಏರಿ ಬರುವನು ಜಾನಕಿಯನ್ನ, ಯೋ ಕಣ್ಣಲ್ಲಿ ಶ್ರೀಮದನರು, ಯೋ ಕಣ್ಣಲ್ಲಿ ಶ್ರೀಮದನರು, ಬರಲಿ ಬರಲಿ ಕಡೆ ಬಿಡುವರನದೊಳಗೆ, ಬರಲಿ ಬರಲಿ ಕಡೆ ಬಿಡುವರನದೊಳಗೆ, ಬಿಡುವ ಕ್ಷಣದಲ್ಲಿ ನಿನ್ನ ಎಲ್ಲ ರನ್ನದೊಳಗೆ ನಿನ್ನ ಎಲ್ಲ ರನ್ನದೊಳಗೆ ಬಿಡುವನ ಮೂಲರ, ಬಿಡುವನ ಮೂಲರ, ಬರಲಿ ಬರಲಿ ಕಡೆ ಬಿಡುವರನದೊಳಗೆ, ಬರಲಿ ಬರಲಿ ಕಡೆ ಬಿಡುವರನದೊಳಗೆ, ಬಿಡುವ ಕ್ಷಣದಲ್ಲಿ ಬರುವನು ಜಾನಕಿಯನ್ನು, ಬರುವನು ಜಾನಕಿಯನ್ನು, ಕಣ್ಣಲ್ಲಿ ಶ್ರೀಮದನು, ಕಣ್ಣಲ್ಲಿ ಶ್ರೀಮದನು, ಬರಲಿ ಬರಲಿ ಕಡೆ ಬಿಡುವರನದೊಳಗೆ, ಬರಲಿ ಬರಲಿ ಕಡೆ ಬಿಡುವರನದೊಳಗೆ, ಬಿಡುವ ಕ್ಷಣದಲ್ಲಿ, ಬಿಡುವ ಕ್ಷಣದಲ್ಲಿ, ಬಿಡುವ ಕ್ಷಣದಲ್ಲಿ.
ಆ ದುರಾತ್ಮಗಳು ದೂರ ಕೈದ ಕ್ಷಣದ ಆ ಆ ನಾನು ಸಹಿಸಲ ಆ ದುರಾತ್ಮಗಳು ದೂರ ಕೈದ ಕ್ಷಣದ ಆ ಸಹಿಸಲಾರದ ಅಪಮಾನ. ರಾಕ್ಷಸ ಕುಲ ಧೀಮಂತರೆನಿಸಿ ಕನಸು ಮನಸ್ಸಲ್ಲಿ ನಮ್ಮನ್ನು ಸ್ಮರಣೆ ಮಾಡದರು, ನಮ್ಮನ್ನು ಕೆಳಗೆ ಉಳಿಯಲಾರರು. ಹೀಗಿರುವಲ್ಲಿ ದಂಡಕಾರಣ್ಯಕ್ಕೆ ಬಂದು ನಮ್ಮ ಸೋದರಿಯನ್ನು ಈ ರೀತಿ ಅಪಮಾನಪಡಿಸುವರೆ ಆ ನರ ಮಾನವರು. ಅಗ್ರಜ ಎಲೆ ಪರಿವಾರ ಸಮೇತರಾಗಿ ಅವರನ್ನು ಧ್ವಂಸ ಮಾಡುವರು.
ಕುಂಭಕರ್ಣ
ಶಾಂತಿ ಕುಂಭಕರ್ಣ, ಶಾಂತಿ. ಸೋದರಿಯಾದ ಮಾತ್ರಕ್ಕೆ ಅವಳ ಮಾತು ಪರಿಗ್ರಾಹ್ಯವಲ್ಲ. ಶೂರ್ಪನಖ, ಅವರು ನಿನ್ನನ್ನು ಸುಮ್ಮನೆ ಘಾಸಿಗೊಳಿಸಿದರೆ ನಾನು ನಂಬಲಾರೆ. ನೀನು ಏನೋ ಸ್ವೇಚ್ಛೆಯಾಗಿ ದುಃಖಿಸಿರುವೆ, ನಿಜ ಹೇಳು.
ಹೇಳುವುದಿನ್ನೇನು, ಕೇಳುವುದಿನ್ನೇನು? ನಮ್ಮ ಎಲ್ಲಾದ ದಂಡಕಾರದಲ್ಲಿ ನೆಲೆಸಿ ಬಂದು ನಮಗೆ ಅಪಮಾನ ಎಸಗುವ ಆ ನರಮಾನವರು ಅದೆಂತಹ ಬಲಶಾಲಿಗಳಾಗಬೇಕು.
ಅಣ್ಣ
ಸಹೋದರಿ,
ಅಣ್ಣ, ಆ ಈಕೆ ಅವಳಲ್ಲ, ಈಕೆ ಬಹಳ ಸುಂದರವಾಗಿ ಅವಳೆ ಅಣ್ಣ.
ಆ ಏನು ಸಹೋದರಿ?
ಅವಳು ಏನಾದ್ರೂ ಮಾಡಿ ಅಡ್ಗೆ ನೋಡುವಾಗಣ್ಣ.
ಬಲೆ ಬಲೆ ತಂಗಿ, ತಾಂತ್ರಿಕ ಹೋದರೂ ಬುದ್ಧಿಯು ಮಾತ್ರ ಚುರುಕಾಗೇ ಇದೆ. ಇನ್ನು
ನಿನ್ನ ತಂಗಿ ಅಲ್ಲವೇ ನನ್ನ?
ನೀನು ಅರಮನೆಗೆ ಅಂತಃಪುರಕ್ಕೆ ನಡೆ.
ಹಾ ಹಾ,
ಮಕರಾಕ್ಷ ಸಹೋದರಿಯನ್ನು ಅಂತಃಪುರಕ್ಕೆ ಬಿಟ್ಟು ಹಾಗೆಯೇ ಬರುವಾಗ ಮಾವನಾದ ಮಾರೀಚನನ್ನು ನಡೆ ಸಹೋದರಿ.
ಸರಿನಾ ಅಣ್ಣ? ಆಯ್ತಣ್ಣ.
ಶಂಭೋ ಮಹಾದೇವ, ಶಂಭೋ ಮಹಾದೇವ, ಶಂಭೋ ಮಹಾದೇವ, ಶಂಭೋ ಮಹಾದೇವ. ರಾವಣೇಶ್ವರ, ನನ್ನನ್ನು ಕರೆಯಿಸಿದ ಕಾರಣವೇನು?
ಬಾ ಬಾವ, ನನ್ನ ತಂಗಿಯು ದಂಡಕಾರಣ್ಯಕ್ಕೆ ಹೋಗಿದಳಂತೆ. ಅಲ್ಲಿ ರಾಮ ಲಕ್ಷ್ಮಣ ಸೀತೆಯನ್ನು ಸೇರಿ ಅವರ ಕಿವುಗಳನ್ನು ಕೊಯ್ದು ಅವಮಾನ ಮಾಡಿ ಕಳಿಸಿರುವರು. ನೀನು ಭವಿಷ್ಯನು, ಅವರೇನು ಮಾನವರು ಅಥವಾ ದಾನವರು? ಕುಂಭಕರ್ಣ, ವಿಭೀಷಣ, ಈತನ ಕಂಕಣೆಯಲ್ಲ ತಾಳೆಯಲ್ಲಿ ಕಿತ್ತು ಶರಣಿಯಲ್ಲಿ ಬಿಸಾಡಿಬಿಡು.
ರಾವಣೇಶ್ವರ, ಈ ಲಂಕಾ ರಾಜ್ಯದಲ್ಲಿ ಭವಿಷ್ಯವನ್ನು ಹೇಳುವನೆಂದರೆ ಈ ಮಾರೀಚನೊಬ್ಬನೇ. ಈ ಗುರುವಿಂದಲೇ ನನ್ನಿಂದ ಸಾಧ್ಯವಿಲ್ಲ.
ನಾನು ಹೇಳಿದಂತೆ ಕೇಳದಿದ್ದರೆ ನಿನ್ನ ಶಿರಸ್ಸನ್ನು ಕಡಿದು ದಿಕ್ಕು ದಿಕ್ಕುಗಳಿಗೆ ಹಂಚಿಬಿಡುವೆನು. ನಿಲ್ಲು ಮಾವ, ನಿಲ್ಲು. ನೀನು ಪ್ರಜೆ, ನಾನು ಪ್ರಭು. ನೀನು ಆಶ್ರಯದಾತನು, ನಾನು ಆಶ್ರಿತನು. ಇಷ್ಟು ದಿನ ನನ್ನ ನುಪ್ಪುಂಡಿ ಬೆಳೆದಿರುವೆ. ಈಗ ನಾನು ಹೇಳಿದಂತೆ ಕೇಳದಿದ್ದರೆ ನಿನ್ನನ್ನು ಕತ್ತರಿಸಿ ದಿಕ್ಕು ದಿಕ್ಕುಗಳಿಗೆ ಹಂಚಿಬಿಡುವುದು.
ರಾವಣೇಶ್ವರ,
ನೀನು ನನಗೊಂದು ಸಹಾಯ ಮಾಡಲೇಬೇಕು.
ರಾವಣೇಶ್ವರ, ನನ್ನಿಂದ ಆಗಬೇಕಾದ ಸಹಾಯವಾದರೂ ಏನು?
ಆ ಸೀತೆಯು ಬಹು ಸೌಂದರ್ಯವತಿ, ಆಕೆಯನ್ನು ಒತ್ತು ತರಬೇಕು. ಅದಕ್ಕೆ ನಿನ್ನ ಸಹಾಯ ಅಗತ್ಯವಾಗಿ ಬೇಕು.
ರಾವಣೇಶ್ವರ, ಬಿಡು ನಟವಿದು ಹುಡುಕುವುದೇಕೆ? ಬಿಡು ನಟವಿದು ಹುಡುಕುವುದೇಕೆ? ಸಂಕಟ ಪಡಲೇ, ಏಕೆ ಸಂಕಟ ಪಡಲೇ? ಬಿಡು ರಾವಣೇಶ್ವರ, ಇಂತಹ ಹಿರಿಯ ವಯಸ್ಸಿನಲ್ಲಿ ನನ್ನಿಂದ ಈ ಕೆಲಸ ಸಾಧ್ಯವಿಲ್ಲ ರಾವಣೇಶ್ವರ.
ನಾನು ಹೇಳದಂತೆ ಕೇಳದಿದ್ದರೆ ಬಾವ, ನಿನ್ನ ಶಿರಸ್ಸನ್ನು ಕಡಿದು ದಶ ದಿಕ್ಕುಗಳಿಗೂ ಚೆಲ್ಲಿ ಬಿಡುವೆ. ಎಚ್ಚರ!
ಛೇ, ಈತನ ಕೈಯಲ್ಲಿ ಸಾಯುವುದಕ್ಕಿಂತಲೂ ಸತ್ಪುರುಷನಾದ ಶ್ರೀರಾಮಚಂದ್ರನ ಬಾಣಕ್ಕೆ ತುತ್ತಾಗಿ ಮೋಕ್ಷ ಹೊಂದುವುದೇ ಲೇಸು. ರಾವಣೇಶ್ವರ, ನಾನೀಗಲೇ ಹೇಮಸಾರಂಗ ರೂಪವನ್ನು ಧರಿಸಿ ರಾಮ ಲಕ್ಷ್ಮಣರನ್ನು ಬಹುದೂರ ಕರೆದುಕೊಂಡು ಹೋಗುವೆನು. ತದನಂತರ ನಿನ್ನ ಇಷ್ಟ ಬಂದಂತೆ ಮಾಡಿಕೊ.
ಕುಂಭಕರ್ಣ, ಪ್ರಹಸ್ತ, ಇನ್ನು ನಮ್ಮ ಕಾರ್ಯವಾದಂತೆಯೇ ಸರಿ. ಮಹಾಪ್ರಭು, ಮಹಾಪ್ರಭು, ದಂಡಕಾರಣಕ್ಕೆ ಯುದ್ಧವನ್ನು ಸಿದ್ಧಪಡಿಸಲೇ? ಬೇಡ ಪ್ರಹಸ್ತ, ನೀನೊಬ್ಬನೇ ನನ್ನ ಸಂಗಡವ. ಮಾರ್ಗ ಮಧ್ಯದಲ್ಲಿ ವಿಚಾರವನ್ನು ತಿಳಿಸಿ ನಿನ್ನನ್ನು ಅಲ್ಲಿಂದಲೇ ಕಳಿಸಿಬಿಡುವೆನು. ನಡೆಯಿರಿ ಹೋಗೋಣ. ಇನ್ನು ನಮ್ಮ ಕಾರ್ಯವಾದಂತೆ ಸರಿ. ಸೀತಾಪಹರಣ! ಸೀತಾಪಹರಣ!
ಜಟಾಜೂಟ ನೀಲಕಂಠ ಪರಶಿವನೇ ಪಾಲಿಸೋ, ಜಟಾಜೂಟ ನೀಲಕಂಠ ಪರಶಿವನೇ ಪಾಲಿಸೋ, ಚಂದ್ರಮೌಳಿ ತಟ ನಿವಾಸ ಬಾಲಚಂದ್ರಶೇಖರ, ಚಂದ್ರಮೌಳಿ ತಟ ನಿವಾಸ ಬಾಲಚಂದ್ರಶೇಖರ, ಬಾಲಚಂದ್ರಶೇಖರ, ಬಾಲಚಂದ್ರಶೇಖರ. ಉದಯಿಸುವಂತ ಕಾಲಕೂಟ ಭಕ್ತಿಯಿಂದ ಶಂಕರ, ಉದಯಿಸುವಂತ ಕಾಲಕೂಟ ಭಕ್ತಿಯಿಂದ ಅಭಯಂಕರ, ನೇತ್ರಧರ ಪಿನಾಕಧರ ಹರ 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 ಶಂಕರ, ತ್ರಿನೇತ್ರಧರ ಪಿನಾಕಧರ ಹರ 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 ಶಂಕರ, ಗಂಗಾ ಜಟಾಜೂಟ ನೀಲಕಂಠ ಶೇಖರ, ನೀಲಕಂಠ ಶೇಖರ, ನೀಲಕಂಠ ಶೇಖರ. ಆಹಾ, ನಾನೆಂತಹ ಅನರ್ಥಕ್ಕೆ ಕೈಯಾಗಿದೆ. ಹಿಂದೆ ವಿಶ್ವಾಮಿತ್ರರ ಯಾಗವನ್ನು ಸಫಲ ಮಾಡಲು ಹೋಗಿ ನನ್ನ ತಮ್ಮನಾದ ಸುಬಾಹುವನ್ನು ಕಳೆದುಕೊಂಡು ಶ್ರೀರಾಮಚಂದ್ರನ ಬಾಣಕ್ಕೆ ತುತ್ತಾಗಿ ಮೋಸ ಹೊಂದಿದೆ. ಶ್ರೀರಾಮಚಂದ್ರನು ಸೀತಾದೇವಿ ಯಾರೆಂದು ತಿಳಿದುಕೊಂಡಿರುವನು. ಶ್ರೀರಾಮಚಂದ್ರನೆಂದರೆ ಮಹಾ ವಿಷ್ಣು, ಸೀತಾದೇವಿ ಅಂದರೆ ಮಹಾಲಕ್ಷ್ಮಿಯು. ಈತನಿಗೆ ಅಷ್ಟು ತಿಳಿಯದೆ ಗೋಕುಲದ ಮೇಲೆ ಮಳೆ ಕುಯ್ದಂತೆ ವಿನಾಶಕಾಲೇ ವಿಪರೀತ ಹಾಗೆ ಆ ಸೀತೆಯನ್ನು ಹೊತ್ತು ತಂದಿರುವುದು. ಹೊತ್ತು ತಂದಿರುವುದರಿಂದ ಇಡೀ ಲಂಕೆ ಭಸ್ಮೀಭೂತವಾಗಿದೆ. ದುರಾಂಕಾರಿಗೆ ತಕ್ಕ ಪ್ರಾಯಶ್ಚಿತ್ತವೇ ಆಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.